ನಮಸ್ಕಾರಪ್ಪ ಎಲ್ಲರಿಗೂ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ಇವತ್ತಿನ ವಿಷಯ ಅಂತಂದ್ರೆ, ಕಬ್ಬಿನ ಗ್ಯಾಂಗ್ ಮಾಡೈತೆ ನೋಡ್ರಿ ನಮ್ಮ ಹೊಲಕ್ಕೆ ಕಬ್ಬು ಕಡ್ಯಾಕ. ಅದರದ ಒಂದು ವ್ಲಾಗ್ ಇದೆ ಇವತ್ತಿಂದ. ಇನ್ನೊಂದು ವಿಡಿಯೋ ಮುಖಾಂತರ ಏನಪ್ಪ ಸಂದೇಶ ಅಂತಂದ್ರೆ, ಕಷ್ಟಪಟ್ಟು ದುಡಿದ್ರೆ ಪ್ರತಿಫಲ ಸಿಕ್ಕ ಸಿಗುತ್ತೆ ಅನ್ನೋಕೆ ಇವರ ನೋಡ್ರಿ ಕಾರಣ. ಯಾಕೆ ಈ ಮಾತು ಹೇಳಂತೀನಿ ಅಂತಂದ್ರೆ, ಇದೇ ಗ್ಯಾಂಗ ನಮ್ಮ ಹೊಲಕ್ಕೆ 3 ವರ್ಷದ ಹಿಂದೆ ಬಂದಾಗ ಬರೀ ಒಂದೇ ಗ್ಯಾಂಗು ಒಂದೇ ಗಾಡಿ ಅಷ್ಟೇ ಇತ್ತು. ಈ ಪ್ರೆಸೆಂಟ್ ಹೆಚ್ಚು ಕಡಿಮೆ ಒಂದು ಕಂಟಿನ್ಯೂ 3 ವರ್ಷದಿಂದ ಇವರ ಬರೋಂತಾರೆ ನಮ್ಮ ಹೊಲಕ್ಕೆ. ಈ ಪ್ರೆಸೆಂಟ್ 4 ಟ್ರ್ಯಾಕ್ಟರು 4 ಗ್ಯಾಂಗ್ ಮಾಡ್ಯಾರ ಇವರು. ಇಲ್ಲಿ 2 ಗಾಡಿ ನೋಡಂತಾರೆ, ಅಲ್ಲಿ ಪಡ್ದಾಗ ಒಂದು ಗಾಡಿ ಅಲ್ಲಿ ಕಾಣುತ್ತೆ ನೋಡ್ರಿ. ಸಾಲಿಸ್ ಒಂದು ಇಲ್ಲಿ ಐತೆ ನೋಡ್ರಿ, ಸಾಲಿಸ್ ಒಂದು. ಒಟ್ಟ 4 ಗಾಡಿ 4 ಗ್ಯಾಂಗ್ ಮಾಡ್ಯಾರ ಇವರು. ಇದೇನು ಸುಮ್ಮ ಹಂಗೆ ಕುಂತು ಮಾಡಿಲ್ಲ ಅವರು, ಕಷ್ಟಪಟ್ಟು ದುಡ್ದು ಇಷ್ಟು ಈ ಮಟ್ಟಕ್ಕೆ ಬಂದಾರ. ಹಾಂ, ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಬರೀ ಒಂದೇ ಗಾಡಿ ಒಂದೇ ಗ್ಯಾಂಗ್ ಇತ್ತು. ಇವಾಗ 4 ಗಾಡಿ 4 ಗ್ಯಾಂಗ್ ಮಾಡ್ಯಾರ. ಕಷ್ಟಪಟ್ಟು ದುಡಿದ್ರೆ ಪ್ರತಿಫಲ ಸಿಕ್ಕ ಸಿಗುತ್ತೆ ಅನ್ನೋಕೆ ಇವರ ಉದಾಹರಣೆ. ಮತ್ತು ಇವ್ರದ್ದೇನು ಕೆಲಸ ಏನು ಸಾಮಾನ್ಯ ಇಲ್ಲ, ಕಷ್ಟದ ಕೆಲಸನ ಐತಿ. ಯಾಕೆ ಒಂದು ರಾಜ್ಯ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಬಂದು ಅದು ಇಂಥ ಚಳಿ ಒಳಗೆ ದುಡಿಬೇಕಂತಂದ್ರೆ ಸಾಮಾನ್ಯ ಕೆಲಸ ಅಲ್ಲ ಅದು. ಇನ್ನೂ ಇವರು ಹಿಂಗೆ ಬೆಳೀಲಿ, ಇನ್ನೂ ದೇವ್ರು ಇವ್ರ ಕಷ್ಟಕ್ಕೆ ಇವರು ಶ್ರಮಕ್ಕೆ ಪ್ರತಿಫಲ ಕೊಡಲಿ ಅಂತ ಬೇಡ್ಕೊಂಡು ಅಷ್ಟ. ಬರ್ರಿ, ಲೋಡ್ ಅಂತೂ ಮಾಡಕ್ಕೆ ಚಾಲೂ ಮಾಡಿದ್ರು. ಇವ್ರ ನೋಡ್ರಿ ಗಾಡಿ ಮಾಲಕ, ಗ್ಯಾಂಗಿ ಮಾಲಕ ಎಲ್ಲ ಇವರ. ಗಾಡಿ ಅಂತೂ ಲೋಡ್ ಹಾಕೊಂತ ತಳಕ್ಕೆ ಹಾಕೊಂಡು ಕುಂತಾರ ಮೊದ್ಲು ಕಬ್ಬು. ನೋಡ್ರಿ, ಅವರೆಲ್ಲ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ, ಸಣ್ಣ ಸಣ್ಣ ಮಕ್ಳನ್ನ ಕರ್ಕೊಂಡು ಇಂಥ ತಂಡಿ ಒಳಗೆ. ಇವತ್ತೇನಪ್ಪ ಆತಪ್ಪ ಅಂದ್ರೆ, ಫಸ್ಟ್ ಒಂದು 3 ಡಬ್ಬಿ ಸರಳ ಹೋದು, ಆಮೇಲೆ ಏನೈತಿ ಒಂದು ಡಬ್ಬಿ ಮಾತ್ರ ಭಾಳ ಕಾಡಿಸ್ತು. ವಿಡಿಯೋ ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಅದು ಕಂಟಿನ್ಯೂ ವಿಡಿಯೋದೊಳಗೆ ಇನ್ನೂ ಮುಂದೈತಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಎಷ್ಟು ಪೇಚಾಡಿವಿ ಒಂದು ಡಬ್ಬಿ ಪೇಸಾಕಂತೇಳಿ ಈ ವಿಡಿಯೋ ಕೊನೆ ಒಳಗೆ ಐತದು. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಿಮ್ಮ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕೊನೆ ತನಕ ವಿಡಿಯೋ ನೋಡಿರಿ. ಅದು ಒಂದು ಡಬ್ಬಿ ಹೆಂಗೆ ಸಿಕ್ಕೊಂಡೈತಿ, ಅವನ್ನ ಹೊರಗೆ ತೆಗಿಯೋಕೆ ಎಷ್ಟು ಪೇಚಾಡಿವಿ, ಒಳ್ಳೆ ಕಡೆಗೆ ಬಂತೋ ಇಲ್ಲೋ ಅನ್ನೋದು ನಿಮಗೆ ಕಡೆಗೆ ಗೊತ್ತಾಗುತ್ತೆ. ವಿಡಿಯೋನ ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ನೋಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.
ಡ್ರೈವರ್ ನೋಡಲ್ಲ. ಅಲ್ಲಿನ ಮೂರ್ದವ. ಅವರು ನಾಲ್ಕು ಒಮ್ಮ ಅದಕ್ಕೊಂದು ಹಾಕಿ ಜಾಯಿಂಟ್ ಹಾಕಿ ನಿಂದಿರ್ಸ್ಯಾರ.
55 आहे ना, 55 होतं ना मोरी. त्याचं काढलं.
ಹೊಡಿ ಸ್ವಲ್ಪ ಹೊಡಿ ಗಾಡಿದ ಲೈಟ್ ಐತ್ಲಿ.
ಐತಿ. ನೀನೇ ಹಿಡ್ಕೊ, ಐತೀನಿ ಫೋನ್. ನಿಮಗೆ ವಿಡಿಯೋ ಮಾಡಿ ಎಲ್ಲ ರೆಡಿ ಐತಿ, ನಮ್ಗೆ ಹೆಂಗಪ್ಪ? ಹಾಂ.
ಹೊಡಿ.
ಮುಂದೆ ಯಾರ?
ಹಾಂ.
ಹಿಂದೆ ಬೇಡ ಸಾಕ, ಹಿಂಗ್ ಮಕ್ಳು.